ಪ್ರತಿದಿನ ದೇವರ ವಾಕ್ಯ.
ವಿಮೋಚನಕಾಂಡ 17ನೇ ಅಧ್ಯಾಯ 2ನೇ ವಾಕ್ಯ. ಕುಡಿಯುವುದಕ್ಕೆ ನೀರಿಲ್ಲದ ಕಾರಣ ಜನರು ಮೋಶೆಯ ಸಂಗಡ ವಾದಿಸುತ್ತಾ, ನಮಗೆ ಕುಡಿಯುವುದಕ್ಕೆ ನೀರು ದೊರಕಿಸಿ ಕೊಡಬೇಕು ಎಂದು ಹೇಳಿದಾಗ ಮೋಶೆ, ನೀವು ನನ್ನ ಸಂಗಡ ವಾದಿಸುವುದೇನೋ, ಯೆಹೋವನನ್ನು ಯಾಕೆ ಪರೀಕ್ಷಿಸುತ್ತೀರಿ ಎಂದು ಅವರಿಗೆ ಹೇಳಿದನು. ಈ ವಾಕ್ಯದಲ್ಲಿ ಇಸ್ರಾಯೇಲ್ಯರು ಐಗುಪ್ತ ದೇಶದಿಂದ ವಿಮೋಚಿಸಲ್ಪಟ್ಟು ಕಾನಾನ್ ದೇಶಕ್ಕೆ ಪ್ರಯಾಣವಾಗಿ ಹೋಗುತ್ತಿರುವಂತಹ ಸಮಯದಲ್ಲಿ ನಡೆದಂತಹ ಘಟನೆಗಳನ್ನು ವಿವರಿಸಲಾಗಿದೆ. ನೋಡುವಂತಹ ಸಮಯದಲ್ಲಿ ಇಸ್ರಾಯೇಲ್ ಸಮೂಹವು ಯೆಹೋವನ ಅಪ್ಪಣೆಯ ಪ್ರಕಾರ ಸೀನೆಂಬಂತ ಅರಣ್ಯದಿಂದ ಹೊರಟು ರಫೀದೀಮಿನಲ್ಲಿ ಇಳುಕೊಂಡರು. ಇಳುಕೊಂಡಂತ ಸಮಯದಲ್ಲಿ ಅಲ್ಲಿ ಕುಡಿಯುವುದಕ್ಕೆ ನೀರಿಲ್ಲ. ನೋಡುವಾಗ ದೇವರ ಅಪ್ಪಣೆಯಂತೆಯೇ ಹೊರಡುತ್ತಾ ಇದ್ದಾರೆ, ಒಂದು ಸ್ಥಳದಲ್ಲಿ ತಂಗಿದ್ದಾರೆ. ಆದರೆ ಅಲ್ಲಿ ಅವರ ಅವಶ್ಯಕತೆಗಳು ಸಂಧಿಸಲ್ಪಡುತ್ತಾ ಇಲ್ಲ. ಅದರಲ್ಲೂ ಕೂಡ ಇದು ಸಿಕ್ಕಿದರೆ ಸಿಗಲಿ, ಸಿಗದೇ ಇದ್ದರೂ ಪರವಾಗಿಲ್ಲ ಎಂಬುದಾಗಿ ಹೇಳುವಂತ ವಿಷಯವಲ್ಲ. ಕುಡಿಯುವುದಕ್ಕೆ ನೀರು ಅನ್ನುವಾಗ ಅತ್ಯವಶ್ಯವಾಗಿರುವಂಥ ಒಂದು ಕಾರ್ಯ. ಆದ್ದರಿಂದ ಇಸ್ರಾಯೇಲ್ಯರು ಸೋತು ಹೋದವರಂತೆ ಈಗ ಮೋಶೆಗೆ ವಿರೋಧವಾಗಿ ಗುಣುಗುಟ್ಟುತ್ತಾ ಮಾತನಾಡುತ್ತಾ ಇದ್ದಾರೆ. ನೋಡುವಾಗ ಅವರನ್ನು ಕರೆತರುತ್ತಾ ಇರುವಂಥದ್ದು ದೇವರು, ಅವರಿಗೋಸ್ಕರ ಅದ್ಭುತಗಳನ್ನು ಮಾಡುತ್ತಾ ಇರುವಂಥದ್ದು ದೇವರು. ಇದೆಲ್ಲ ಮಾಡಿರುವಾಗ ತಮಗೆ ಅತ್ಯವಶ್ಯವಾಗಿರುವಂಥ ಒಂದು ಕಾರ್ಯವನ್ನ ದೇವರು ನಮಗೆ ಖಂಡಿತವಾಗಿ ಕೊಟ್ಟೇ ಕೊಡುತ್ತಾರೆಂಬುದಾಗಿ ದೇವರನ್ನ ಪ್ರಾರ್ಥಿಸುವುದಕ್ಕೆ ಅವರಲ್ಲಿ ಒಬ್ಬರಿಗೂ ಕೂಡ ಮನಸ್ಸು ಬರಲಿಲ್ಲ. ಅಂತಹ ಒಂದು ಯೋಚನೆ ಕೂಡ ಅವರಲ್ಲಿ ಬರಲಿಲ್ಲ. ಯಾವಾಗಲೂ ಕೂಡ ಮೋಶೆಗೆ ವಿರೋಧವಾಗಿ, ದೇವರಿಗೆ ವಿರೋಧವಾಗಿ ಗುಣುಗುಟ್ಟುವವರಂತೆಯೇ ವರ್ತಿಸುತ್ತಾ ಇದ್ದರು. ಇಲ್ಲಿ ನೋಡುವಾಗ ಮೋಶೆ ಅವರಿಗೆ ಉತ್ತರ ಕೊಡುತ್ತಾ, ನೀವು ನನ್ನ ಸಂಗಡ ವಾದಿಸುವುದೇನೋ, ಯೆಹೋವನನ್ನು ಯಾಕೆ ಪರೀಕ್ಷಿಸುತ್ತೀರಿ ಎಂಬುದಾಗಿ ಹೇಳುತ್ತಾ ಇದ್ದಾನೆ. ಅಂದ್ರೆ ನಿಮ್ಮ ಮೇಲೆ ಇಷ್ಟು ಪ್ರೀತಿಯನ್ನ ಇಟ್ಟು, ಮಮತೆಯನ್ನ ಇಟ್ಟು ಅನುದಿನವೂ ನಿಮ್ಮೊಂದಿಗೆ ಪ್ರಯಾಣ ಮಾಡುತ್ತಾ ಇರುವಂತಹ ದೇವರು, ಅನುದಿನವೂ ನಿಮ್ಮ ಅವಶ್ಯಕತೆಗಳನ್ನ ಸಂಧಿಸುವಂತೆ ನಿಮಗೋಸ್ಕರ ಮನ್ನಾವನ್ನ ಕೊಟ್ಟು ಪೋಷಿಸ್ತಾ ಇರುವಂತಹ ದೇವರನ್ನ ಯಾಕೆ ನೀವು ನಂಬದೆ ಪರೀಕ್ಷಿಸುವವರಾಗಿದ್ದೀರಾ, ಯಾಕೆ ಆತನಿಗೆ ವಿರೋಧವಾಗಿ ಮಾತನಾಡುವವರಾಗಿದ್ದೀರಾ ಎಂಬುದಾಗಿ ಜನರಿಗೆ ಹೇಳುತ್ತಾ ಇದ್ದಾನೆ. ನಂತರ ದೇವರಲ್ಲಿ ಮಾಡಿದಂಥ ಅದ್ಭುತ ಕಾರ್ಯವನ್ನ ನೋಡುವಾಗ ಆತನೊಂದು ಬಂಡೆಯಿಂದ ನೀರನ್ನು ಬರಮಾಡಿ ಜನರೆಲ್ಲರೂ ಕೂಡ ಅದನ್ನು ಕುಡಿದು ತೃಪ್ತರಾಗುವಂತೆ ವಿಷಯಗಳನ್ನು ಬದಲಾಯಿಸಿಕೊಟ್ಟರು. ಅಂದರೆ ಹೇಗೂ ಅಲ್ಲಿ ಅದ್ಭುತ ನಡೆದೇ ನಡೆಯಿತು, ಜನರ ಅವಶ್ಯಕತೆಗಳು ಸಂಧಿಸಲ್ಪಟ್ಟಿತು. ಆದರೆ ಅವರ ಸ್ವಭಾವಗಳು ದೇವರಿಗೆ ಮೆಚ್ಚುಗೆಯಾಗಿರಲಿಲ್ಲ. ನಿಮ್ಮ ಜೀವಿತಗಳಲ್ಲಿ ಕೂಡ ದೇವರು ನಿಮ್ಮನ್ನು ಕರೆದು ನಿಮ್ಮನ್ನು ಮುನ್ನಡೆಸುತ್ತಾ ಇರುವಾಗ ಆತ ನಿಮಗೆ ಅತ್ಯವಶ್ಯವಾಗಿರುವಂಥ ಕಾರ್ಯಗಳೆಲ್ಲವನ್ನೂ ಕೂಡ, ನಿಮ್ಮ ಅನುದಿನದ ಅವಶ್ಯಕತೆಗಳು, ನಿಮಗೆ ಬೇಕಾಗಿರುವಂಥ ಪ್ರತಿಯೊಂದು ವಿಷಯಗಳನ್ನು ಖಂಡಿತವಾಗಿ ಪೂರೈಸಿ ಕೊಟ್ಟೇ ಕೊಡುತ್ತಾನೆ. ಒಂದು ವೇಳೆ ಅದು ನಿಮಗೆ ಇಲ್ಲ ಎಂಬುದಾಗಿ ತೋರಿದರೂ ಕೂಡ ತಕ್ಕ ಸಮಯದಲ್ಲಿ ನಿಮ್ಮ ಕರಗಳಲ್ಲಿ ಬಂದು ಸೇರುವಂಥದ್ದಾಗಿದೆ. ಆದ್ದರಿಂದ ಅದು ಸೇರುವುದಕ್ಕೆ ಮುಂಚೆ ತಡವಾಗುತ್ತಾ ಇದೆ ಅಥವಾ ಅದು ನಮ್ಮ ಕರಗಳಲ್ಲಿ ಇಲ್ಲ ಅಂದುಕೊಂಡು ದೇವರನ್ನ ಪರೀಕ್ಷಿಸಬೇಡಿ. ದೇವರು ನಮ್ಮ ಸಂಗಡ ಇದ್ದಾರಾ, ದೇವರು ನಮ್ಮನ್ನು ಮರೆತು ಬಿಟ್ಟಿದ್ದಾರಾ, ನಮ್ಮನ್ನು ಕೈಬಿಟ್ಟು ಬಿಟ್ಟಿದ್ದಾರಾ, ತೊರೆದು ಬಿಟ್ಟಿದ್ದಾರಾ ಎಂಬುದಾಗಿ ಆತನ ಪ್ರೀತಿಯನ್ನು, ಆತನ ಒದಗಿಸುವಿಕೆಯನ್ನು, ಆತನ ಕರುಣೆಯನ್ನು ಸಂದೇಹ ಪಡಬೇಡಿ. ಈ ರೀತಿ ಮಾಡುವಂಥದ್ದು ದೇವರ ಹೃದಯಕ್ಕೆ ದುಃಖವನ್ನು ಉಂಟು ಮಾಡುತ್ತದೆ. ಕಾರಣ, ಆತನು ನಿಮ್ಮನ್ನು ತೊರೆದು ಬಿಡುವುದಕ್ಕೆ, ನಿಮ್ಮನ್ನು ಮರೆತು ಬಿಡುವುದಕ್ಕಾಗದೇ ಇರುವಷ್ಟು ನಿಮ್ಮನ್ನು ಪ್ರೀತಿಸುವಂಥ ದೇವರು ತನ್ನ ಪ್ರಾಣವನ್ನೇ ಕೊಟ್ಟು ಪ್ರೀತಿಸಿದ ಮೇಲೆ ನಿಮ್ಮ ಅವಶ್ಯಕತೆಗಳು, ನಿಮಗೆ ಬೇಕಾದಂಥ ಕಾರ್ಯಗಳು ಆತನಿಗೆ ದೊಡ್ಡ ವಿಷಯಗಳಲ್ಲ, ಅಲ್ಪವಾದಂಥ ಕಾರ್ಯಗಳಾಗಿವೆ. ಆತನದನ್ನು ಸಮೃದ್ಧಿಯಾಗಿಯೇ ಅನುಗ್ರಹಿಸುವಂಥ ದೇವರು. ಆದ್ದರಿಂದ ಅದರ ಕುರಿತಾಗಿ ಚಿಂತಿಸಬೇಡಿ. ಒಂದೊಂದು ಅವಶ್ಯಕತೆಗಳು ಬರುವಾಗಲೂ ಬಾಯಿಗಳನ್ನು ತೆರೆದು ದೇವರನ್ನ ಸ್ತುತಿಸಿರಿ, ಆತನ ನಂಬಿಗಸ್ತತೆಯನ್ನು ಹೊಗಳಿ ಹಾಡಿರಿ. ನಿಮ್ಮ ಮೇಲೆ ಕರುಣೆಯುಳ್ಳಂಥ ದೇವರು ತನ್ನ ಕೃಪೆಯ ನಿಮಿತ್ತವಾಗಿ ಶ್ರೇಷ್ಠವಾದ ಆಶೀರ್ವಾದಗಳನ್ನು, ಮೇಲುಗಳನ್ನು ಅನುಗ್ರಹಿಸಿ ನಿಮ್ಮ ಪ್ರತಿಯೊಂದು ಕೊರತೆಗಳನ್ನು ಕೂಡ ನೀಗಿಸಿ ಸಮೃದ್ಧಿಯಲ್ಲಿಯೂ ಸಂತೋಷದಲ್ಲಿ ನಿಮ್ಮನ್ನು ಮುನ್ನಡೆಸುವಂಥದ್ದು ಬಹಳ ಬಹಳ ನಿಶ್ಚಯ. ಆ ರೀತಿಯಾಗಿ ದಿವಸಗಳಲ್ಲಿ ಕೊರತೆಗಳನ್ನು ನೋಡಿ ಕುಂದಿ ಹೋಗದೆ ಕರ್ತನ ಮೇಲೆ ನಂಬಿಕೆಯನ್ನು ಇಟ್ಟು ಭರವಸೆಯಿಂದ, ವಿಧೇಯತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ಈ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ಇಸ್ರಾಯೇಲ್ಯರಂತೆ ನಮ್ಮ ಅನುದಿನದ ಅವಶ್ಯಕತೆಗಳನ್ನು ನಾವು ನೋಡುವಾಗ ಕೆಲವೊಮ್ಮೆ ಅಪ್ಪ ಏನಾಗುತ್ತದೋ ಹೇಗಾಗುತ್ತದೋ ಎಂಬುದಾಗಿ ಅನೇಕ ಗೊಂದಲಗಳು ಬಂದರೂ ಕೂಡ ನಾವಪ್ಪ ಕಂಗಾಲಾಗದೆ ನಮ್ಮನ್ನು ಕರೆದ ಆತನು, ನಮ್ಮೊಂದಿಗೆ ಇರುವ ಆತನು, ನಮ್ಮನ್ನು ನಡೆಸುತ್ತಾ ಇರುವ ಆತನು ಖಂಡಿತವಾಗಿ ನಮ್ಮ ಎಲ್ಲ ಅವಶ್ಯಕತೆಗಳನ್ನು ಕೂಡ ಪೂರೈಸಿ ನಮ್ಮನ್ನು ಆಶೀರ್ವದಿಸುತ್ತಾನೆ ಎಂಬುದನ್ನು ತಿಳಿದು ಅದಕ್ಕನುಗುಣವಾಗಿ ನಂಬಿಕೆಯಿಂದ ಅಪ್ಪ ಸ್ತುತಿಗಳನ್ನು ಸಮರ್ಪಿಸುತ್ತಾ ನಿರೀಕ್ಷೆಯಿಂದ ಜೀವಿತವನ್ನು ಮುನ್ನಡೆಸುವುದಕ್ಕೆ ಪ್ರತಿಯೊಬ್ಬೊಬ್ಬರಿಗೂ ಸಹಾಯ ಮಾಡು. ನೀನು ಅಪ್ಪ ನಿನ್ನ ಪ್ರಭಾವದ ಐಶ್ವರ್ಯಕ್ಕೆ ತಕ್ಕ ಹಾಗೆ ನಮ್ಮ ಪ್ರತಿಯೊಂದು ಕೊರತೆಗಳನ್ನು ಕೂಡ ನೀಗಿಸುವಂಥ ದೇವರು, ನಮ್ಮ ಮೇಲೆ ಪ್ರೀತಿಯನ್ನು ಕರುಣೆಯನ್ನು ಇಟ್ಟಿರುವಂಥ ದೇವರೇ, ನಿನ್ನ ಕೃಪೆಗೆ ಅಪ್ಪ ಯಾವುದು ಕೂಡ ಸರಿಸಾಟಿ ಇಲ್ಲ. ನೀನು ನಮ್ಮ ಪ್ರತಿಯೊಂದು ಅವಶ್ಯಕತೆಗಳನ್ನು ಅರಿತಿರುವಂಥ ದೇವರು, ತಕ್ಕ ಸಮಯದಲ್ಲಿ ಪೂರೈಸಿ ಕೊಡುತ್ತೀಯ ಎಂಬುದನ್ನು ನಂಬಿ ನಿನಗೆ ಸ್ತುತಿಗಳನ್ನು ಸಲ್ಲಿಸುತ್ತಾ ನಾನು ಕೇಳ್ತಾ ಇರುವಂಥ ಒಬ್ಬೊಬ್ಬರ ಜೀವಿತಗಳಲ್ಲಿ ಪ್ರತಿಯೊಂದು ಕೊರತೆಗಳು ನೀಗಲಿ, ಸಮೃದ್ಧಿ ಉಂಟಾಗಲಿ. ನಿನ್ನ ಮಕ್ಕಳು ಯಾವ ವಿಷಯದಲ್ಲಿ ನಿರೀಕ್ಷೆಯಿಂದ ಕಾದಿದ್ದಾರೋ ಅದನ್ನು ಪೂರ್ಣವಾಗಿ ಅನುಗ್ರಹಿಸಿ ಆಶೀರ್ವದಿಸು ಕರ್ತನೆ. ಕೊರತೆಗಳಿಲ್ಲದಿರುವಂತಹ ಸಮೃದ್ಧಿಯ ಜೀವಿತವು ಒಬ್ಬೊಬ್ಬರದು ಆಗಲಿ. ನೀನು ಆತಗೆ ಮಾಡುವಂಥ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರಪ್ಪ ನಿಮಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನಪ್ಪ ನಿಮ್ಮ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿಮ್ಮ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಗನ ಮಾನ್ಮಣಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ನಮ್ಮ ತಂದೆಯೇ, ಆಮೇನ್, ಆಮೇನ್.